ಹೇಗಿದ್ದೀರಾ ವೆಂಕಿ ಅವರೇ?
ಚೆನ್ನಾಗಿದೆ,
ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೇ ಆದಂತ ಫ್ಯಾನ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡವರು, ಹೇಗಿದೆ ನಿಮ್ಮ ಫ್ಯಾನ್ಸ್ಗಳ ರೆಸ್ಪಾನ್ಸ್?
ತುಂಬ ಚೆನ್ನಾಗಿದೆ. ಎಲ್ಲಾದರೂ ಗುರ್ತಿಡಿತಾರೆ, ಮಾತಾಡಿಸ್ತಾರೆ. ಊಟ ಇಲ್ಲ ಅಂದರೆ ಕರೆದು ಊಟ ಕೊಟ್ಟು ಒಂದು ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಅದಕ್ಕೆ ಯಾವಾಗಲೂ ಸದಾ ಚಿರಋಣಿಯಾಗಿರ್ಬೇಕು.
ಮೊದಲು ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದವರು ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಕಡಿಮೆ ಕಾಣಿಸ್ಕೊಳ್ತಾ ಇದ್ದೀರಾ, ಯಾಕೆ?
ಕಡಿಮೆ ಅಂತಂದರೆ ಈಗ ಮನೇಲಿ ಹುಡುಗಿ ನೋಡ್ತಾ ಇದ್ದಾರೆ ಮದುವೆ ಆಗೋಕ್ಕೆ. ಸೊ ಆ ಒತ್ತಡ ಇದೆ. ಸೊ ಹಾಗಾಗಿ ಕೆಲಸದ ಕಡೆ ಪ್ರೆಷರ್ ಇದೆ. ಸೊ ಹಾಗಾಗಿ ಸ್ವಲ್ಪ ಕಮ್ಮಿ ಆಗಿ ಯಾವತ್ತಿದ್ರೂ ಬಂದೇ ಬರ್ತೀವಿ ಹಂಗೆ.
ನೀವು ಫೇಮಸ್ ಆದ್ಮೇಲೆ ಹುಡುಗಿರು ತುಂಬಾ ಜನ ಪ್ರಪೋಸ್ ಮಾಡಿದ್ರು ಅನ್ಸುತ್ತಲ್ಲ,
ಹ್ಞೂ ಮಾಡಿದ್ದಾರೆ, ಬಟ್ ನಾವು ಅಕ್ಸೆಪ್ಟ್ ಮಾಡಿಲ್ಲ.
ಯಾಕೆ? ಕಾರಣ ಯಾಕೆ?
ಈ ಸೋಷಿಯಲ್ ಮೀಡಿಯಾ ಬೇರೆ, ಈ ಲೈಫು ರಿಯಲ್ ಲೈಫ್ ಬೇರೆ. ಈಗ ಅವ್ರನ್ನ ನಾವು ನೋಡಿರಲ್ಲ, ಈಗ ನಮ್ಮನ್ನ ಅವ್ರು ನೋಡಿರಲ್ಲ. ಒಂದೇ ಸತಿ ಪ್ರಪೋಸ್ ಮಾಡಿದ್ರೆ ಒಪ್ಕೊಳಕ್ಕಾಗತ್ತಾ? ಹಂಗೆ
ಯಾವ ತರದ ಹುಡುಗಿನ ನೀವು ಹುಡುಕ್ತಾ ಇದ್ದೀರಾ ಮದ್ವೆ ಆಗಕ್ಕೆ?
ಅವ್ರು ಬಡವ್ರ ಹುಡುಗಿ ಆಗಬೇಕು, ಬಟ್ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು. ಅವ್ರು ನಮ್ಮನ್ನು ಸಾಕಿದ್ದಾರೆ ಅಪ್ಪ ಅಮ್ಮ, ಅದಕ್ಕೋಸ್ಕರ ಅಂಥ ಹುಡುಗಿನೇ ನೋಡ್ತಾ ಇದ್ದಾರೆ ಮನೆಯಲ್ಲಿ.
ನಿಮ್ ನಿಮ್ಗೆ ಇಂಥ ಟ್ಯಾಲೆಂಟ್ ಬಂದಿದ್ ಹೇಗೆ? ನಿಮ್ ಫ್ಯಾಮಿಲಿನಲ್ಲಿ ಯಾರಾದ್ರೂ ಡ್ಯಾನ್ಸರ್ಸ್ ಇದ್ರ?
ಯಾರಿಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ನಮ್ಗೆ ವಿರೋಧನೇ.
ಮತ್ತೆ ನೀವು ಡ್ಯಾನ್ಸ್ ಮಾಡ್ಬೇಕು ಅಂತ ನಿಮ್ಗೆ ಹೇಗ್ ಅನ್ಸಿದ್ದು? ಯಾರು ನಿಮ್ಗೆ ಇನ್ಸ್ಪೈರ್ ಆಗಿದ್ದು?
ಯಾರು ಇನ್ಸ್ಪಿರೇಷನ್ ನಮಗೆ ನಾವೇ. ಒಂದು ವಿಡಿಯೋ ಮಾಡಿರ್ತೀವ, ಅದು ವೈರಲ್ ಆಗಲಿಲ್ವಾ, ಅದೇನಕ್ಕೆ ಆಗಲಿಲ್ಲ? ಒಂದು ವಿಡಿಯೋ ಮಾಡಿರ್ತೀವಿ, ಅದು ವೈರಲ್ ಆಗಲ್ಲ, ಏನಕ್ಕೆ ಆಗಲಿಲ್ಲ, ಏನು ತಪ್ಪಿದೆ ಹುಡುಕ್ಬೇಕು. ಇನ್ನೊಂದು ನೆಕ್ಸ್ಟ್ ವಿಡಿಯೋ ಮಾಡಬೇಕು, ಆವಾಗ ಆಟೋಮೆಟಿಕ್ ವೈರಲ್ ಆಗುತ್ತೆ.
ನಿಮ್ಗೆ ವಿಡಿಯೋ ಮಾಡ್ಬೇಕು ಅಂತ ಅನ್ಸಿದ್ದು ಯಾಕೆ ಅನ್ಸ್ತು?
ಅಂದರೆ ಟಿಕ್ಟಾಕ್ ಇತ್ತು ಮುಂಚೆ, ಅದರಲ್ಲಿ ಸಿಕ್ಕಾಪಟ್ಟೆ ಅಂದರೆ ಫೇಮಸ್ ಇದ್ದು, ಅದು ಸಡನ್ನಾಗಿ ಬ್ಯಾನ್ ಆಗೋಯ್ತು ಇದ್ದಕ್ಕಿದ್ದಂಗೆ. ಅದ್ರಲ್ಲಿ ಮಿಲಿಯನ್ಗಟ್ಟಲೆ ಫಾಲೋವರ್ಸ್ ಇದ್ದರು, ಇದ್ದಕ್ಕಿದ್ದಂಗೆ ಬ್ಯಾನ್ ಆಗೋಯ್ತಾ. ಆಮೇಲೆ ಒಂದು ಮೂರು ತಿಂಗಳು ಬಿಟ್ಬಿಟ್ಟೆ, ಮಾಡಲಿಲ್ಲ ಬಿಡು, ಅದು ಪ್ಲ್ಯಾಟ್ಫಾರ್ಮ್ ಬೇರೆ ಇದು ಪ್ಲ್ಯಾಟ್ಫಾರ್ಮ್ ಬೇರೆ ಅಂತ ಸುಮ್ಮನೆ ಒಂದು ಜಸ್ಟು ಒಂದು ವಿಡಿಯೋ ಮಾಡಿದ್ದಷ್ಟೇ, ಅದು ವೈರಲ್ ಆಗಲಿಲ್ಲ. ಒಂದು ಆರು ತಿಂಗಳು ಒಂದು ವರ್ಷ ಅನ್ಕೊಳ್ಳಿ, ಮರಳಿ ಪ್ರಯತ್ನ ಮಾಡು ಅಂತಾರಲ್ಲ, ಹಂಗೆ ಮಾಡ ಬಿಡ್ತಾ ಇರೋದು. ಒಂದಲ್ಲ ಒಂದು ದಿವಸ ಕ್ಲಿಕ್ ಆಗೇ ಆಗತ್ತೆ. ಈಗ ಚಿಕ್ಕವರಿಂದ ದೊಡ್ಡವರಾಗ್ತಾರೆ ಹಂಗೆ. ಈಗ ಒಂದಾಗಲಿ ಅಂದರೆ ತಲೆ ಕೆಡ್ಸ್ಕೊಬಾರ್ದು, ಬಿಡ್ತಾ ಇರಬೇಕು. ಈಗ ನಮ್ದೇ ನೋಡ್ಬೇಕು, ಇಂಟರ್ನೆಟ್ ಎಲ್ಲ ಇರ್ತದೆ, ಮಾಡಿ ಮಾಡಿ ಬಿಡ್ತಾ ಇರೋದು. ಒಂದು ದಿವಸ ಒಂದು ಕ್ಲಿಕ್ ಆಗೇ ಆಗುತ್ತೆ ಹಂಗೆ. ಅವತ್ತು ಮಾಡಿದ್ದು ಇವತ್ತು ಕ್ಲಿಕ್ ಆಗಿದ್ದು ಹಂಗೆ.
ನಿಮ್ದು ಫಸ್ಟ್ ಸಾಂಗ್ ಯಾವ್ದು ವೈರಲ್ ಆಗಿತ್ತು? ಯಾವ ಹಾಡಿಗೆ ನೀವು ಮಾಡಿದಂತ ಡ್ಯಾನ್ಸ್ ವೈರಲ್ ಆಗಿತ್ತು?
ದರ್ಶನ್ ಸರ್ದು ಒಂದು ಅಂದರೆ ದರ್ಶನ್ ಸರ್ದು ನಮ್ಮದು ಒಂದು ರಿಮೇಕ್ ಮಾಡಿದೆ, ಅದು ವೈರಲ್ ಆಗಿತ್ತು.
ವೈರಲ್ ಆದಾಗ ಹೇಗ ಅನ್ಸ್ತು ನಿಮ್ಗೆ?
ಈಗ ತುಂಬ ಖುಷಿ ಆಗುತ್ತೆ. ಅಂದರೆ ನಾವೆಲ್ಲ ಇರ್ತೀವಿ, ಅವರೆಲ್ಲ ಇರ್ತಾರೆ, ಬಟ್ ಗುರುತಿಸಿ ನಾಲ್ಕು ಜನ ಮಾತಾಡಿಸಿ ಪ್ರೀತಿ ವಿಶ್ವಾಸ ತೋರಿಸ್ತಾರಲ್ಲ, ಅದಕ್ಕೆ ತುಂಬ ಹೆಮ್ಮೆ ಆಗುತ್ತೆ.
ಆ, ನೀವು ಮಾಡುವಂತ ಡ್ಯಾನ್ಸ್ ಅನ್ನ ನೋಡಿ ಎಷ್ಟೋ ಜನ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ, ಏನು ತಲೆ ಸರಿ ಇಲ್ವಾ, ಯಾಕೆ ಈ ಹುಚ್ಚ ತರ ಕುಣಿತಾ ಇದ್ದೀರಾ, ಈ ತರ ಸುಮಾರು ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ಗಳು ಬಂದಿರತ್ತೆ. ಆ, ಆ ಕಮೆಂಟ್ಗಳು ನೋಡಿದಾಗ ನೀವು ಮಾಡುವಂತ ಕೆಲ್ಸದಲ್ಲಾಗ್ಲಿ ನಿಮ್ಮ ಮನೆಯಲ್ಲಾಗ್ಲಿ ಯಾವ ತರ ಪ್ರಾಬ್ಲಮ್ಸ್ ಆಗುತ್ತೆ?
ನನಗೆ ಅವಾಗ ಅಪ್ಪು ಸರ್ ಒಂದು ಜ್ಞಾಪಕ ಬರ್ತಾರೆ, ಕಾಮೆಂಟ್ ಮಾಡೋರೆಲ್ಲ ಕೆಲಸ ನಾವು ಮಾಡೋದಿಲ್ಲ ಅಂತ. ನಮ್ಮ ಕೆಲಸ ನಾವು ಮಾಡಬೇಕು, ಮುಂದಿನ ಪ್ರತಿಫಲ ಭಗವಂತ ತೋರಿಸ್ತಾನೆ.
ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಿಂದ ಫೇಮಸ್ ಆಗಿ ಆ, ಇವಾಗ ಬರ್ತಾ ಇರೋ ಬುಚ್ಚಿ ಟಿವಿಲಿ ಹೋಗಿದ್ದಾರೆ, ಸಿನಿಮಾ ಸೀರಿಯಲ್ಗಳು ಈ ತರ ಎಲ್ಲದರಲ್ಲೂ ಹೋಗ್ತಾ ಇರ್ತಾರೆ. ನಿಮ್ಗೆ ಯಾವುದೇ ಆದಂತ ಅವಕಾಶಗಳು ಬರ್ಲಿಲ್ವಾ?
ಇಲ್ಲ, ಬಂದಿದೆ. ನಾವು ಒಂದು ಮಾಡಿದ್ದೀವಿ ಮೂವಿ, ಅದು ರಿಲೀಸ್ ಆಗಿಲ್ಲ. ಮತ್ತು ಈಗ ಮಹೇಶ್ ಬಾಬುದು ಒಂದು ಮೂವಿ ಬರ್ತಾ ಇದೆ, ಅಪ್ಪು ಅರಸು ಅಭಿ ಆಕಾಶ್ ಮಾಡಿದ್ರಲ್ಲ ಅವ್ರದ್ದು ಒಂದು ಬ್ಯಾನರಲ್ಲಿ ಸ್ಮೈಲ್ಗುರು ರಕ್ಷಿತ್ ಅಂತ ಅವ್ರದ್ದು ಮೂವಿನಲ್ಲಿ ಹಾಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ತಿಂಗಳಿಂದ ಶೂಟಿಂಗ್ ಇದೆ, ಹೋಗ್ಬೇಕು.
ಆ, ಯಾಕೆ ಇಷ್ಟು ಟೈಮ್ ತಗೊಂಡ್ರಿ ನೀವು? ಇವಾಗ ಇನ್ಸ್ಟಾಗ್ರಾಮ್ ಬಂದು ನೀವು ಫೇಮಸ್ ಆಗಿ ಎಷ್ಟು ವರ್ಷಗಳಾಯ್ತು, ಇವಾಗ ಅಲ್ಲಿಂದ ನೀವು ಇಷ್ಟೊತ್ತಿಗೆ ಯಾವ್ದಾದ್ರು ಒಂದು ಸಿನಿಮಾದಲ್ಲೋ ಸೀರಿಯಲ್ಗಳಲ್ಲೋ ಯಾವ್ದಾದ್ರು ಪ್ರೋಗ್ರಾಮ್ ಅಲ್ಲಿ ಕಾಣಿಸ್ಕೊಳ್ಬೇಕಿತ್ತು, ಯಾಕೆ ಇಷ್ಟು ಲೇಟ್ ಆಯ್ತು?
ಯಾಕೆ ಅಂದರೆ ಟೈಮ್ ಬರಬೇಕಲ್ಲ. ಟೈಮ್ ಟೈಮ್ ಅಂದರೆ ಯಾರಪ್ಪ ಮನೆ ಆಸ್ತಿ ಅಲ್ಲ, ಅದು ಬಂದಾಗ ಕ್ಲಿಕ್ ಆಗುತ್ತೆ. ಅದು ಬರಲಿ ಅಂದರೆ ಏನು ಮಾಡೋದು, ಯಾರೋ ಗುರುತಿಸಿ ಮಾತಾಡ್ಸಲ್ಲ. ನಮ್ಮ ಕೆಲಸ ಆಯಿತು ನಾವಾಯ್ತು ಅಂತ ಸುಮ್ಮನೆ ಇರ್ತೀವಿ ಹಂಗೆ.
ಆ, ನೀವು ಬಿಗ್ ಬಾಸ್ ಬನ್ ಬರುವಾಗ ಒಂದು ಬಂದಾಗ ನೀವು ಒಂದು ವಿಡಿಯೋನ ಮಾಡಿದ್ರಿ, ನಾನು ಬಿಗ್ ಬಾಸ್ ಹೋಗ್ಬೇಕು, ನನ್ಗೂ ವೋಟ್ ಮಾಡಿ ಅಂತ ಕೇಳ್ಕೊಂಡಿದ್ರಿ ವಿಡಿಯೋ ಮಾಡಿ.
ಹ್ಞೂ
ಯಾಕೆ ಫ್ಯಾನ್ಸ್ಗಳು ಯಾರು ವೋಟ್ ಹಾಕಿ ನಿಮ್ಗೆ ಸಪೋರ್ಟ್ ಮಾಡ್ಲಿಲ್ವಾ?
ಯಾರು ಮಾಡಲ್ಲ ಮೇಡಮ್. ಅಂದರೆ ವಿಡಿಯೋ ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ ಅಷ್ಟೇ. ನಮ್ಮ ಜೀವನ ನಾವೇ ನೋಡ್ಕೋಬೇಕು, ಅದಕ್ಕೋಸ್ಕರ.
ಆ, ಹೇಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ದುಡ್ಡು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ, ಅಲ್ಲಿ ಹಿಂಗ್ ಪ್ರಮೋಷನ್ ಮಾಡಿದ್ರೆ ಹಿಂಗ್ ಬರುತ್ತೆ ಅಂತ. ನೀವ್ ಎಷ್ಟು ದುಡ್ಡು ಮಾಡಿದ್ದೀರಾ ಹಾಗಿದ್ರೆ?
ಒಂದು ರೂಪಾಯಿ ಮಾಡಿಲ್ಲ ಮೇಡಮ್, ಇದರಿಂದ ಒಂದು ರೂಪಾಯಿ ಬಂದಿಲ್ಲ ನನಗೆ. ಇನ್ನು ನಾನು ಖುಷಿಯಾಗಿ ಮಾಡ್ಕೊಟ್ಬಿಡ್ತೀನಿ ವಿಡಿಯೋ. ಅದರಿಂದ ಯಾರನ್ನಾರ ಕೇಳಿ, ಇನ್ಸ್ಟಾಗ್ರಾಮಲ್ಲಿ ಒಂದು ರೂಪಾಯಿ ಬಂದಿಲ್ಲ. ಈಗ ದೊಡ್ಡ ದೊಡ್ಡ ಫಾಲೋವರ್ಸ್ ಇರ್ತಾರೆ, ಅವರು ಕೇಳಿ, ಬರೋದೇ ಇಲ್ಲ. ಅಂದರೆ ಪ್ರಮೋಷನ್ ನಾವು ಇವು ಮಾಡಿದ್ರೆ ಬರ್ತಾರೆ, ಬಟ್ ನಾವು ಮಾಡೋಕ್ಕೋಗಲ್ಲ ದುಡ್ಡಿಗಾಗಿ. ನಮಗೇನು ಜನ ಮುಖ್ಯ, ದುಡ್ಡು ಇವತ್ತಿನ ನಾಳೆ ಬಿಡುತ್ತೆ. ಈಗ ಹೋಗಿ ಗುರುತಿಸಿ ಮಾತಾಡಿಸ್ತಾರೆ, ಇವನೇನಪ್ಪ ದುಡ್ಡು ತಗೊಂತಾನೆ ಅಂತ ಒಂದು ಮಾತು ಬರೋದು ಬೇಡ, ಆ ಥರ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.